ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Akash Patil YouTube channel. ಇವತ್ತಿನ ಕ್ಲಾಸ್ನಲ್ಲಿ ಬಿ ಎ ಐದನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ ಎಕನಾಮಿಕ್ ಡಿ ಎಸ್ ಸಿ ಲೆವೆನ್ನಲ್ಲಿ ಇರ್ತಕ್ಕಂತಹ ಭಾರತೀಯ ಬ್ಯಾಂಕೋದ್ಯಮ ಮತ್ತು ಹಣಕಾಸು, ಇಂಡಿಯನ್ ಬ್ಯಾಂಕಿಂಗ್ ಆ್ಯಂಡ್ ಫೈನಾನ್ಸ್ ಅಂತಕ್ಕಂಥದ್ದು. ಅದರಲ್ಲಿ ನಾವು ಮೊದಲನೇ ಅಧ್ಯಾಯ ಅಂತ ನೋಡ್ತಾ ಇದ್ದೀವಿ. ಹಿಂದಿನ ಕ್ಲಾಸ್ನಲ್ಲಿ ಏನಪ್ಪ ಅಂತಂದ್ರೆ ಈ ಭಾರತದಲ್ಲಿ ಬ್ಯಾಂಕೋದ್ಯಮದ ಬೆಳವಣಿಗೆ ಅಂತಕ್ಕಂಥ ನೋಡ್ತಾ ಇದ್ದೆವು. ಅದರಲ್ಲಿ ಹದಿನಾಲ್ಕು ಪಾಯಿಂಟ್ಗಳಂತ ಹೇಳಿದ್ದೆವು. ಹಿಂದಿನ ಕ್ಲಾಸಲ್ಲಿ ಏನಪ್ಪ ಅಂತಂದ್ರೆ ನಾವು ಏಳು ಪಾಯಿಂಟ್ಗಳ ಬಗ್ಗೆ ನಾವು ನೋಡಿಕೊಂಡಿದ್ದೆವು. ಇವತ್ತಿನ ಕ್ಲಾಸಲ್ಲಿ ಏನಂದರೆ ಎಂಟನೇ ಪಾಯಿಂಟ್ ಆದಂತಹ ಠೇವಣಿ ವಿಮಾ ನಿಗಮ ಅಂತಕ್ಕಂಥದ್ದು ಇದರಲ್ಲಿ ಏನಿದೆ ಅಂತಕ್ಕಂಥ ನೋಡೋಣ ಬನ್ನಿ. ಸಾರ್ವಜನಿಕರಿಗೆ ಬ್ಯಾಂಕೋದ್ಯಮ ಸಂಸ್ಥೆಗಳ ಬಗೆಗೆ ವಿಶ್ವಾಸ ಮತ್ತು ತಾವು ಠೇವಣಿಯಾಗಿ ಇರಿಸಿದ ಹಣ ಸುರಕ್ಷಿತವಾಗಿ ತಮಗೆ ದೊರೆಯುತ್ತದೆ ಎಂಬ ನಂಬಿಕೆ ಇರುವುದು ಅತ್ಯಗತ್ಯ. ಇಲ್ಲಿ ನಾವು ಡಿಪಾಸಿಟ್ ಅಂತ ಹೇಳ್ತಾ ಇದ್ದೆವು. ಈ ಸಾರ್ವಜನಿಕರು ಏನು ಮಾಡ್ತಾರೆ, ಆ ಬ್ಯಾಂಕೋದ್ಯಮಗಳ ಸಂಸ್ಥೆಗಳಲ್ಲಿ ಏನಪ್ಪ ಅಂತಂದ್ರೆ ಒಂದು ನಂಬಿಕೆ ಅಂತ ಹೇಳ್ತದೆ. ಒಂದು ಈ ಬ್ಯಾಂಕುಗಳಿಗೆ ನಾವು ಏನಾದರೂ ಹಣವನ್ನು ನಾವು ಠೇವಣಿಯಾಗಿ ಇರಿಸ್ಕೊಂಡ್ರೆ ಅದು ಸುರಕ್ಷಿತವಾಗಿ ಇರ್ತೈತಿ ಅಂತಕ್ಕಂಥ ಒಂದು ನಂಬಿಕೆ ಅಂತ ಬಹಳ ಮುಖ್ಯವಾದಂತಹ ಇರ್ತೈತಿ. ಇಲ್ಲಿ ಬ್ಯಾಂಕುಗಳು ದಿವಾಳಿಯಾಗಿ ಸಾರ್ವಜನಿಕರ ಠೇವಣಿಯನ್ನು ಹಿಂತೆಗೆಸುವಾಗ ಸಾಧ್ಯವಿಲ್ಲದ ಪರಿಸ್ಥಿತಿ ಉದ್ಭವಿಸಿದ್ದೆ ಹಾಗೂ ಠೇವಣಿದಾರರಿಗೆ ಪರಿಹಾರ ದೊರಕಿಸುವ ಉದ್ದೇಶದಿಂದ ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ಠೇವಣಿ ವಿಮಾ ನಿಗಮವನ್ನು ಸ್ಥಾಪಿಸಲಾಯಿತು. ಇಲ್ಲಿ ಸಾರ್ವಜನಿಕರು ಏನು ಮಾಡ್ತಾರೆ, ತಮ್ಮಲ್ಲಿರ್ತಕ್ಕಂಥ ಹಣವನ್ನು ಬ್ಯಾಂಕುಗಳಿಗೆ ನಾವು ಠೇವಣಿಯಾಗಿ ಇರಿಸಿ ಅಂದ್ರೆ ಸುರಕ್ಷಿತವಾಗಿ ಇರ್ತೈತಿ ಅನ್ನೋಕ್ಕೋಸ್ಕರವಾಗಿ ನಾವು ಆ ಬ್ಯಾಂಕುಗಳಿಗೆ ನಾವು ಹಣವನ್ನು ಜಮಾ ಮಾಡ್ತೀವಿ. ಆ ತಕ್ಷಣ ಅದರಲ್ಲಿ ಏನಾದರೂ ಈ ಬ್ಯಾಂಕುಗಳಿಗೆ ಸಾಲವನ್ನು ಮಾಡೋದಕ್ಕೋಸ್ಕರವಾಗಿ ಏನಾದರೂ ಒಂದು ಈ ಬ್ಯಾಂಕುಗಳು ದಿವಾಳಿಗೋಸ್ಕರವಾಗಿ ಏನಾದರೂ ಆಯ್ತಪ್ಪ ಅಂತಂದ್ರೆ ಅಲ್ಲಿ ಹಣವನ್ನು ಖರ್ಚಾದರೂ ಸಹ ಒಂದು ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ಏನಪ್ಪ ಅಂತಂದ್ರೆ ಠೇವಣಿ ವಿಮಾ ನಿಗಮ ಅಂತಕ್ಕಂಥ ಒಂದು ಒಂದು ಉದ್ಯಮವನ್ನು ಸ್ಥಾಪನೆ ಮಾಡ್ತಾರೆ. ಅಲ್ಲಿ ಜೇರ್ತಕ್ಕ ನಮ್ಮ ಹಣವನ್ನು ಏನಾದರೂ ದಿವಾಳಿ ಜೇರ್ತಕ್ಕ ಆದರೂ ಸಹಿತ ನಮಗೆ ವಿಮಾ ರೀತಿಯಾದಂತಹ ಹಣವನ್ನು ನಮಗೆ ಹಿಂತೆಗೆದಗೋಸ್ಕರವಾಗಿ ಇದೊಂದು ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ಠೇವಣಿ ವಿಮಾ ನಿಗಮ ಅಂತಕ್ಕಂಥದ್ದು ಇಲ್ಲಿ ಸ್ಥಾಪನೆ ಮಾಡ್ತಾರೆ. ಬ್ಯಾಂಕೋದ್ಯಮ ಸಂಸ್ಥೆಗಳ ಬಗೆಗೆ ಜನರಲ್ಲಿ ವಿಶ್ವಾಸ ಮೂಡಿಸುವುದು ಈ ನಿಗಮದ ಸ್ಥಾಪನೆಯ ಹಿಂದಿನ ಧ್ಯೇಯವಾಗಿತ್ತು. ಈ ಠೇವಣಿ ವಿಮಾ ನಿಗಮ ಅಂತಂದ್ರೆ ಈ ಒಂದು ಬ್ಯಾಂಕುಗಳ ಸ ಸಂಸ್ಥೆಗಳ ಬಗ್ಗೆಯಲ್ಲಿ ಜನರಲ್ಲಿರ್ತಕ್ಕಂಥ ವಿಶ್ವಾಸ ಮೂಡಿಸುವುದು ಈ ಒಂದು ನಿಗಮದ ಸ್ಥಾಪನೆಯ ಹಿಂದಿನ ಧ್ಯೇಯ ವಾಕ್ಯವಾಗಿತ್ತು ಅಂತ ಹೇಳ್ಬೋದು. ಅದೇ ರೀತಿಯಾದಂಥ ಈ ನಿಗಮದ ಸ್ಥಾಪನೆಯು ಭಾರತದಲ್ಲಿ ಬ್ಯಾಂಕೋದ್ಯಮದ ಬೆಳವಣಿಗೆ ಬಹಳಷ್ಟು ಕೊಡುಗೆ ನೀಡಿತು. ಈ ಒಂದು ನಿಗಮದ ಸ್ಥಾಪನೆಗೋಸ್ಕರವಾಗಿ ಭಾರತದಲ್ಲಿ ಬ್ಯಾಂಕೋದ್ಯಮದ ಬೆಳವಣಿಗೆ ಸಹ ಇಲ್ಲಿ ಬಹಳಷ್ಟು ಕೊಡುಗೆ ನೀಡಿದೆ. ಜುಲೈ ಹದಿನೈದು ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಂದು ಈ ನಿಗಮವನ್ನು ಭಾರತದ ಭಾರತದ ಉದ್ದರಿ ಜಾಮೀನು ನಿಗಮದೊಡನೆ ವಿಲೀನಗೊಳಿಸಲಾಯಿತು. ಇದೇನಪ್ಪ ಅಂತಂದ್ರೆ ಜುಲೈ ಹದಿನೈದು ಮತ್ತು ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ಈ ನಿಗಮವನ್ನು ಭಾರತದ ಉದ್ದರಿ ಜಾಮೀನು ನಿಗಮದೊಡನೆ ಇದೇನು ಮಾಡ್ತೈತಿ, ವಿಲೀನಗೊಳಿಸ್ತೈತಿ ಅಂತಕ್ಕಂಥ ಈ ಒಂದು ಠೇವಣಿ ವಿಮಾ ನಿಗಮದಲ್ಲಿ ಅಂತಕ್ಕಂಥ ಹೇಳ್ಬೋದು. ಇನ್ನು ಒಂಬತ್ತನೇದಾಗಿ ಬ್ಯಾಂಕುಗಳ ಮೇಲೆ ಸಾಮಾಜಿಕ ನಿಯಂತ್ರಣ.
ಬ್ಯಾಂಕುಗಳ ಮೇಲೆ ಸಾಮಾಜಿಕ ನಿಯಂತ್ರಣ ಅಂತಕ್ಕಂಥದ್ದು. ಇಲ್ಲಿ ವಾಣಿಜ್ಯ ಬ್ಯಾಂಕುಗಳು ಖಾಸಗಿ ಷೇರುದಾರರ ಸಂಸ್ಥೆಗಳಾಗಿದ್ದು ಪೂರ್ಣವಾಗಿ ಲಾಭದ ಧ್ಯೇಯದಿಂದ ಉದ್ಯಮವನ್ನು ನಡೆಸುತ್ತಿದ್ದವು. ಈ ವಾಣಿಜ್ಯ ಬ್ಯಾಂಕುಗಳು ಏನು ಮಾಡ್ತಾವ, ಖಾಸಗಿ ಷೇರುದಾರರ ಒಂದು ಸಂಸ್ಥೆಗಳಾಗಿರ್ತಾವ. ಇದಕ್ಕೋಸ್ಕರವಾಗಿ ಪೂರ್ಣವಾಗಿ ಲಾಭದ ಧ್ಯೇಯದಿಂದ ಈ ಒಂದು ಉದ್ಯಮವನ್ನು ಏನು ಮಾಡ್ತಾರೆ ಇವರು, ಈ ಬ್ಯಾಂಕುಗಳ ಸಾಮಾಜಿಕ ನಿಯಂತ್ರಣ ನಡೆಸ್ತಿರ್ತಾವ. ಇಲ್ಲಿ ಇವುಗಳ ಆಡಳಿತ ಮ ಮಂಡಳಿಯಲ್ಲಿದ್ದ ಹೆಚ್ಚಿನ ಸಂಖ್ಯೆಯ ನಿರ್ದೇಶಕರು ಕೈಗಾರಿಕೋದ್ಯಮಿಗಳೇ ಆಗಿದ್ದರು. ಇವುಗಳಲ್ಲಿ ಆಡಳಿತ ಮಾಡೋ ಮಂಡಳಿ ಏನಾಗಿರ್ತೈತಿ, ಹೆಚ್ಚಿನ ಸಂಖ್ಯೆಯಲ್ಲಿ ನಿರ್ದೇಶಕರು ಏನು ಮಾಡಿರ್ತಾರೆ ಅಂದ್ರೆ ಕೈಗಾರಿಕೋದ್ಯಮಿಗಳೇ ಅವರು ಆಗಿರ್ತಾರೆ. ಇದರಲ್ಲಿ ಕೃಷಿ ಪತ್ತಿತರ ಮತ್ತಿತರ ಆದ್ಯತಾ ಕ್ಷೇತ್ರಗಳಿಗೆ ಸಾಲ ನೀಡಿಕೆಯೂ ನಿರ್ಲಕ್ಷಿಸಿದ್ದವು. ಇವುಗಳು ಕೃಷಿ ಮತ್ತಿತರ ಆದ್ಯತಾ ಕ್ಷೇತ್ರಗಳಿಗೆ ಸಾಲವನ್ನು ನೀಡಿಕೆಯನ್ನು ಇವು ಏನು ಮಾಡ್ತವ, ನಿರ್ಲಕ್ಷ್ಯ ಮಾಡ್ತವ. ಪಟ್ಟಣಗಳಲ್ಲಿಯೇ ಕೇಂದ್ರೀಕೃತ ಕೇಂದ್ರೀಕೃತವಾಗಿದ್ದ ಈ ಬ್ಯಾಂಕುಗಳು ಬಹುತೇಕವಾಗಿ ತಮ್ಮ ನಿರ್ದೇಶಕರುಗಳ ಹಿತಾಸಕ್ತಿಗಳನ್ನು ಈಡೇರಿಸಲು ಬದ್ಧವಾಗಿ ಕೈಗಾರಿಕಾ ಮತ್ತು ಉದ್ಯಮಕ್ಕೆ ದೊಡ್ಡ ಪ್ರಮಾಣದ ಸಾಲ ಸೌಲಭ್ಯಗಳನ್ನು ಒದಗಿಸುತ್ತಿದ್ದವು. ಈ ಪಟ್ಟಣಗಳಲ್ಲಿ ಏನಪ್ಪಾ ಅಂತಂದ್ರೆ ಈ ಬ್ಯಾಂಕುಗಳ ಬಹುತೇಕವಾದಂತಹ ನಿರ್ದೇಶಕರುಗಳನ್ನು ಹಿತಾಸಕ್ತಿಗಳನ್ನು ಈಡೇರಿಸೋಕ್ಕೋಸ್ಕರವಾಗಿ ಅವರ ಈಡೇರಿಸಿಕೋ ಒಂದು ಬದ್ಧರಾಗಿ ಕೈಗಾರಿಕಾ ಮತ್ತು ಉದ್ಯಮಗಳಿಗೆ ದೊಡ್ಡ ಪ್ರಮಾಣದಂತಹ ಸಾಲವನ್ನು ಸೌಲಭ್ಯವನ್ನು ಏನು ಮಾಡ್ತೈತಿ ಇವುಗಳು ಒದಗಿಸ್ತಿರ್ತಾವ. ಸಮಾಜವಾದಿ ರಚನೆಯ ಅಭಿವೃದ್ಧಿಯನ್ನು ಸಾಧಿಸಬೇಕೆಂದ ಧ್ಯೇಯದಿಂದ ಹೊಂದಿದ್ದ ಸರ್ಕಾರದ ನೀತಿಗೆ ಬ್ಯಾಂಕುಗಳ ಈ ಕಾರ್ಯವೈಖರಿಯು ವ್ಯತಿರಿಕ್ತವಾಗಿತ್ತು. ಅರ್ಥವ್ಯವಸ್ಥೆ ಎಲ್ಲ ಕ್ಷೇತ್ರಗಳ ಸಮತೋಲನ ಪ್ರಗತಿಯನ್ನು ಸಾಧಿಸುವ ದೃಷ್ಟಿಯಿಂದ ಖಾಸಗಿ ವಾಣಿಜ್ಯ ಬ್ಯಾಂಕುಗಳ ಮೇಲೆ ಆಡಳಿತಾತ್ಮಕ ಹತೋಟಿಯನ್ನು ವಿಧಿಸುವುದು ಅಗತ್ಯವೆಂದು ಮನಗಾಣಲಾಯಿತು. ಈ ಪ್ರಕಾರ ಬ್ಯಾಂಕೋದ್ಯಮ ಕಾನೂನುಗಳ ಅಥವಾ ತಿದ್ದುಪಡಿ ಕಾಯ್ದೆ ಹತ್ತೊಂಬತ್ತು ನೂರ ಅರವತ್ತೆಂಟರ ಮೇರೆಗೆ ವಾಣಿಜ್ಯ ಬ್ಯಾಂಕುಗಳ ಮೇಲೆ ಸಾಮಾಜಿಕ ನಿಯಂತ್ರಣವನ್ನು ಹೇರಲಾಯಿತು. ಇದರ ಪ್ರಕಾರ ಏನು ಮಾಡ್ತೈತಿ, ಈ ಒಂದು ತಿದ್ದುಪಡಿ ಕಾಯ್ದೆ ಆದಂತಹ ಹತ್ತೊಂಬತ್ತು ನೂರ ಅರವತ್ತೆಂಟರ ಮೇರೆಗೆ ವಾಣಿಜ್ಯ ಬ್ಯಾಂಕುಗಳ ಮೇಲೆ ಏನಂತಂದ್ರೆ ಈ ಒಂದು ಸಾಮಾಜಿಕ ನಿಯಂತ್ರಣಗಳನ್ನು ಹೇರಲಾಯಿತು. ಇದೇನಪ್ಪ ಅಂತಂದ್ರೆ ಒಂಬತ್ತನೇ ಪಾಯಿಂಟ್ ಆದಂತಹ ಬ್ಯಾಂಕುಗಳ ಮೇಲೆ ಸಾಮಾಜಿಕ ನಿಯಂತ್ರಣ ಅಂತಕ್ಕಂಥ ಹೇಳ್ಬೋದು. ಇನ್ನೇನಪ್ಪ ಅಂತಂದ್ರೆ ಹತ್ತನೇದಾಗಿ ಬರ್ತಕ್ಕಂತಹ ಅಗ್ರ ಬ್ಯಾಂಕು ಯೋಜನೆ. ಇಲ್ಲಿ ಅಗ್ರ ಬ್ಯಾಂಕು ಯೋಜನೆಯಪ್ಪ ಅಂತಂದ್ರೆ ಗ್ರಾಮೀಣ ವಲಯಗಳಲ್ಲಿ ಸಾಲ ಸೌಲಭ್ಯಗಳನ್ನು ಉತ್ತಮಪಡಿಸುವ ಮತ್ತು ಬ್ಯಾಂಕೋದ್ಯಮ ಚಟುವಟಿಕೆಗಳನ್ನು ಆರ್ಥಿಕ ಅಭಿವೃದ್ಧಿ ದೃಷ್ಟಿಯಿಂದ ವಿಸ್ತರಿಸುವ ಸಲುವಾಗಿ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಅಗ್ರ ಬ್ಯಾಂಕು ಯೋಜನೆಯನ್ನು ಆಚರಣೆಗೆ ತರಲಾಯಿತು. ಇಲ್ಲಿ ಗ್ರಾಮೀಣ ವಲಯಗಳಲ್ಲಿ ಸಾಲ ಸೌಲಭ್ಯಗಳನ್ನು ಉತ್ತಮಗೊಳಿಸುವಗೋಸ್ಕರವಾಗಿ, ಸನುಕೂಲವಾಗೋಸ್ಕರವಾಗಿ ಈ ಒಂದು ಬ್ಯಾಂಕೋದ್ಯಮದ ಚಟುವಟಿಕೆಗಳನ್ನು ಆರ್ಥಿಕ ಅಭಿವೃದ್ಧಿಯ ದೃಷ್ಟಿಗೋಸ್ಕರವಾಗಿ ಈ ವಿಸ್ತರಿಸುವ ಸಲುವಾಗಿ ಒಂದು ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಏನು ಮಾಡ್ತೈತಿ, ಅಗ್ರ ಬ್ಯಾಂಕು ಅಂತಕ್ಕಂಥ ಒಂದು ಯೋಜನೆಯನ್ನು ಇಲ್ಲಿ ಆಚರಣೆಗೆ ತರ ಮಾಡ್ತಾರೆ.
ಈ ಯೋಜನೆಯ ಪ್ರಕಾರ ಪ್ರತಿಯೊಂದು ಜಿಲ್ಲೆಯಲ್ಲಿಯೂ ಒಂದು ನಿರ್ದಿಷ್ಟ ವಾಣಿಜ್ಯ ಬ್ಯಾಂಕನ್ನು ಮಾರ್ಗದರ್ಶಿ ಬ್ಯಾಂಕು ಎಂದು ನೇಮಿಸಲಾಗಿತ್ತು. ಈ ಯೋಜನೆಯ ಪ್ರಕಾರ ಏನು ಮಾಡ್ತೈತಿ, ಪ್ರತಿಯೊಂದು ಜಿಲ್ಲೆಯಲ್ಲಿ ಅಂದರೆ ಯಾವ ಜಿಲ್ಲೆಯಲ್ಲಿ ಒಂದೊಂದು ಪ್ರತಿಯೊಂದು ಜಿಲ್ಲೆಯಲ್ಲಿ ಒಂದು ನಿರ್ದಿಷ್ಟವಾದಂತಹ ಒಂದು ವಾಣಿಜ್ಯ ಬ್ಯಾಂಕು ಮಾರ್ಗದರ್ಶಿ ಬ್ಯಾಂಕು ಎಂದು ನೇಮಿಸ ಮಾಡಬೇಕಾಗ್ತೈತಿ. ಈ ಬ್ಯಾಂಕು ಆ ಜಿಲ್ಲೆಯಲ್ಲಿ ಬ್ಯಾಂಕೋದ್ಯಮದ ಚಟುವಟಿಕೆಗಳಿಗೆ ಸಂಬಂಧಿಸಿದಂತೆ ಮುಂದಾಳತ್ವ ವಹಿಸಿ ಇತರ ಬ್ಯಾಂಕುಗಳಿಗೆ ಮಾರ್ಗದರ್ಶಕರವಾಗಿ ಕೆಲಸ ನಿರ್ವಹಿಸುತ್ತಿದ್ದವು. ಈ ಒಂದು ಇತರ ಬ್ಯಾಂಕುಗಳಿಗೆ ಒಂದು ಮಾರ್ಗದರ್ಶಕವಾಗಿ ಇವರು ಏನು ಮಾಡ್ತದೆ, ಈ ಒಂದು ಕೆಲಸಗಳನ್ನು ಮಾಡ್ತಿರ್ತವೆ. ಗ್ರಾಮೀಣ ಪ್ರದೇಶಗಳಲ್ಲಿ ಶಾಖೆಗಳ ಹಾಗೂ ಸಾಲ ಸೌಲಭ್ಯಗಳ ವಿಸ್ತರಣೆಯಲ್ಲಿ ಈ ಯೋಜನೆಯು ವಿಶಿಷ್ಟವಾದ ಪಾತ್ರವನ್ನು ವಹಿಸಿಕೊಂಡು ಬರ್ತಾ ಇದ್ದವು. ಯಾವಂದ್ರೆ ಈ ಒಂದು ಅಗ್ರ ಬ್ಯಾಂಕು ಯೋಜನೆ ಅಂತಕ್ಕಂಥದ್ದು. ಇನ್ನೇನಪ್ಪ ಅಂತಂದ್ರೆ ಹನ್ನೊಂದನೇದಾಗಿ ಬರ್ತಕ್ಕಂಥ ವಾಣಿಜ್ಯ ಬ್ಯಾಂಕುಗಳ ರಾಷ್ಟ್ರೀಕರಣ ಅಂತಕ್ಕಂಥದ್ದು. ಇಲ್ಲಿ ವಾಣಿಜ್ಯ ಬ್ಯಾಂಕುಗಳ ರಾಷ್ಟ್ರೀಕರಣಪ್ಪ ಅಂತಂದ್ರೆ ವಾಣಿಜ್ಯ ಬ್ಯಾಂಕುಗಳು ಈ ಮೇಲೆ ಈ ವಾಣಿಜ್ಯ ಬ್ಯಾಂಕುಗಳ ಮೇಲೆ ವಿಧಿಸಿದ್ದ ಸಾಮಾಜಿಕ ನಿಯಂತ್ರಣವನ್ನು ಬ್ಯಾಂಕುಗಳನ್ನು ಸಮತೋಲನ ಆರ್ಥಿಕ ಅಭಿವೃದ್ಧಿ ಕಾರ್ಯದಲ್ಲಿ ತೊಡಗಿಸುವ ಸಂಪೂರ್ಣವಾಗಿ ಯಶಸ್ವಿಯಾಗಲಿಲ್ಲ. ಈ ಒಂದು ವಾಣಿಜ್ಯ ಬ್ಯಾಂಕುಗಳು ಇದರ ಮೇಲೆ ವಿಧಿಸಿದಂತಹ ಸಾಮಾಜಿಕ ನಿಯಂತ್ರಣ ಬ್ಯಾಂಕ್ಗಳನ್ನು ಏನು ಮಾಡ್ತೈತಿ, ಸಮತೋಲನ ಆರ್ಥಿಕ ಅಭಿವೃದ್ಧಿಯಲ್ಲಿ ಕಾರ್ಯದಲ್ಲಿ ತೊಡಗಿಸಲು ಇದೇನು ಮಾಡ್ತೈತಿ, ಯಶಸ್ವಿಯಾಗುವುದಿಲ್ಲ. ಅದಕ್ಕೋಸ್ಕರವಾಗಿ ಸಾಮಾಜಿಕ ನ್ಯಾಯ ಸಾಧನೆಯ ದಿಶೆಯಲ್ಲಿ ರಾಷ್ಟ್ರೀಯ ಮುಖ್ಯವಾಹಿನಿಯಲ್ಲಿ ಬ್ಯಾಂಕೋದ್ಯಮವನ್ನು ತೊಡಗಿಸುವಂತೆ ಮಾಡಲು ಇನ್ನೂ ಕಠಿಣವಾದ ಮತ್ತು ಸಮರ್ಪಕವಾದ ಕ್ರಮ ಅವಶ್ಯಕವೆಂದು ಮನಗಾಣಲಾಯಿತು. ಇದೇನಪ್ಪ ಅಂತಂದ್ರೆ ಇದರಿಂದಾಗಿ ಜುಲೈ ಹತ್ತೊಂಬತ್ತು ಅರವತ್ತು ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಂದು ರಾಷ್ಟ್ರದ ಹದಿನಾಲ್ಕು ಪ್ರಮುಖ ವಾಣಿಜ್ಯ ಬ್ಯಾಂಕುಗಳನ್ನು ರಾಷ್ಟ್ರೀಕರಣ ಮಾಡಲಾಯಿತು. ಇದು ಭಾಳ ಇಂಪಾರ್ಟೆಂಟ್ ಆದಂಥ ಪಾಯಿಂಟ್ ಅಂತ ಹೇಳ್ಬೋದು. ಜುಲೈ ಹತ್ತೊಂಬತ್ತು ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಂದು ರಾಷ್ಟ್ರದ ಹದಿನಾಲ್ಕು ಪ್ರಮುಖ ವಾಣಿಜ್ಯ ಬ್ಯಾಂಕುಗಳನ್ನು ಮಾಡ್ತೈತಿ, ರಾಷ್ಟ್ರೀಕರಣ ಮಾಡಲಾಗ್ತೈತಿ. ಇಲ್ಲಿ ಇವು ತಲಾ ಐವತ್ತು ಕೋಟಿಗಿಂತ ಹೆಚ್ಚಿನ ಠೇವಣಿಯನ್ನು ಹೊಂದಿದ್ದ ಬೃಹತ್ ಬ್ಯಾಂಕುಗಳಾಗಿದ್ದವು. ಈ ಜುಲೈ ಹತ್ತೊಂಬತ್ತು ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಂದು ಏನು ಮಾಡ್ತೈತಿ, ಒಂದು ರಾಷ್ಟ್ರದಲ್ಲಿ ಹದಿನಾಲ್ಕು ಪ್ರಮುಖ ವಾಣಿಜ್ಯ ಬ್ಯಾಂಕುಗಳನ್ನು ಏನು ಮಾಡ್ತೈತಿ, ರಾಷ್ಟ್ರೀಕರಣ ಮಾಡ್ತೈತಿ. ಅದಕ್ಕೋಸ್ಕರವಾಗಿ ಇವು ಏನು ಮಾಡ್ತೈತಿ, ಈ ಜಮಾ ಅಂದ್ರೆ ಈ ಐವತ್ತು ಕೋಟಿಗಿಂತ ಹೆಚ್ಚಿನ ಠೇವಣಿಯನ್ನು ಹೊಂದಿದಂತಹ ಒಂದು ಬೃಹತ್ ಬ್ಯಾಂಕುಗಳಾಗಿದ್ದವು. ಇವೇನಂದ್ರೆ ಹದಿನಾಲ್ಕು ಬ್ಯಾಂಕುಗಳು. ಖಾಸಗಿ ವಾಣಿಜ್ಯ ಬ್ಯಾಂಕುಗಳು ಕೆಲವೇ ಕೇವಲ ಮಂದಿ ಷೇರುದಾರರ ನಿಯಂತ್ರಣದಲ್ಲಿರುವುದರಿಂದ ಅವು ಕೃಷಿ ಮತ್ತಿತರ ಆದ್ಯತಾ ಕ್ಷೇತ್ರಗಳನ್ನು ನಿರ್ಲಕ್ಷಿಸಿದ್ದರಿಂದ ಗ್ರಾಮೀಣ ಪ್ರದೇಶಗಳಲ್ಲಿ ಶಾಖೆಗಳನ್ನು ತೆರೆಯಲು ಅವು ಉತ್ಸುಕವಾಗಿರುವುದರಿಂದ ಬಹುತೇಕ ಸಂದರ್ಭಗಳಲ್ಲಿ ಅನುಪಯುಕ್ತ ಉದ್ದೇಶಗಳಿಗೆ ಇವು ಸಾಲ ನೀಡುತ್ತಿರುವುದರಿಂದ ಮತ್ತು ಖಾಸಗಿ ಠೇವಣಿದಾರರಿಗೆ ಈ ಬ್ಯಾಂಕುಗಳು ಸುರಕ್ಷಿತವನ್ನು ಒದಗಿಸುತ್ತಿರಲಿಲ್ಲವಾದ್ದರಿಂದ ಇವುಗಳ ರಾಷ್ಟ್ರೀಕರಣ ಅಗತ್ಯವೆಂದು ವಾದಿಸಲಾಯಿತು ಅಂತಕ್ಕಂಥದ್ದು. ಇವು ಹದಿನಾಲ್ಕು ಬ್ಯಾಂಕ್ಗಳು ರಾಷ್ಟ್ರೀಕರಣ ಮಾಡಲಾಯಿತು. ಯಾವ್ಯಾವ ಬ್ಯಾಂಕ್ಗಳು ಮಾಡಲಾಯಿತು ಅಂತಕ್ಕಂಥ ನೋಡೋದಾದರೆ ರಾಷ್ಟ್ರೀಕರಿಸಲ್ಪಟ್ಟ ಹದಿನಾಲ್ಕು ಬ್ಯಾಂಕುಗಳಪ್ಪ ಅಂತಂದ್ರೆ Bank of India, Central Bank of India, Punjab National Bank, Bank of Baroda, United Commercial Bank, Canara Bank, Syndicate Bank, United Bank of India, Dena Bank, Union Bank of India, Allahabad Bank, Indian Bank, Bank of Maharashtra, Indian Overseas Bank. ಇವು ಏನಪ್ಪ ಅಂತಂದ್ರೆ ಹದಿನಾಲ್ಕು ಬ್ಯಾಂಕ್ಗಳು ಒಂದು ರಾಷ್ಟ್ರೀಕರಣ ಮಾಡಿದಂತಹ ಬ್ಯಾಂಕುಗಳು ಅಂತ ಹೇಳ್ಬೋದು. ಇನ್ನೇನಪ್ಪ ಅಂತಂದ್ರೆ ಇದು ಒಂದನೆಯ ಸುತ್ತಿನ ರಾಷ್ಟ್ರೀಕರಣವಾಗಿದ್ದು, ಇದೇನಪ್ಪ ಅಂತಂದ್ರೆ ಇದು ಒಂದನೆಯ ಸುತ್ತಿನ ರಾಷ್ಟ್ರೀಕರಣವಾಗಿದ್ದು, ಇದು ಉತ್ತಮ ಫಲವನ್ನು ನೀಡುತ್ತಿದ್ದರಿಂದ ಇನ್ನೂ ಖಾಸಗಿ ಒಡೆತನದಲ್ಲಿಯೇ ಉಳಿದಿದ್ದ ಕೆಲವು ಬ್ಯಾಂಕುಗಳನ್ನು ಸರ್ಕಾರದ ನಿಯಂತ್ರಣಕ್ಕೆ ತೆಗೆದುಕೊಳ್ಳುವುದು ಅಗತ್ಯವೆಂದು ನಿರ್ಧರಿಸಲಾಯಿತು. ಈ ಹದಿನಾಲ್ಕು ಬ್ಯಾಂಕುಗಳೇನಪ್ಪ ಅಂತಂದ್ರೆ ಒಂದು ರಾಷ್ಟ್ರೀಕರಣ ಮಾಡೋದಕ್ಕೋಸ್ಕರವಾಗಿ ಈ ಉತ್ತಮ ಫಲವನ್ನು ಅಂದ್ರೆ ಹಣದ ಆದಾಯವನ್ನು ಹೆಚ್ಚಿನ ಪ್ರಮಾಣದಲ್ಲಿ ನೀಡ್ತಕ್ಕಂಥ ಒಂದು ಈ ಖಾಸಗಿ ಒಡೆತನದಲ್ಲಿ ಇರ್ತಕ್ಕಂಥ ಒಂದು ಉಳಿದಿದ್ದ ಉಳಿದ ಇನ್ನೂ ಕೆಲವು ಸರ್ಕಾರಿ ಬ್ಯಾಂಕ್ಗಳ ನಿಯಂತ್ರಣಕ್ಕೆ ತೆಗೆದುಕೊಳ್ಳಬೇಕು ಅಂತಕ್ಕಂಥ ಒಂದು ನಿರ್ಧಾರ ಇವೇನು ಮಾಡ್ತೈತಿ, ತೆಗೆದುಕೊಳ್ತೈತಿ. ಅದರಂತೆ ಏಪ್ರಿಲ್ ಹದಿನೈದು ಹತ್ತೊಂಬತ್ತು ನೂರ ಎಂಬತ್ತರಂದು ತಲಾ ಎರಡುನೂರು ಕೋಟಿಗಿಂತ ಹೆಚ್ಚಿನ ಠೇವಣಿಯನ್ನು ಹೊಂದಿದ್ದ ಆರು ಬೃಹತ್ ಬ್ಯಾಂಕು ವಾಣಿಜ್ಯ ಬ್ಯಾಂಕುಗಳನ್ನು ರಾಷ್ಟ್ರೀಕರಣ ಸಹ ಮಾಡಲಾಯಿತು. ಇದೇನಪ್ಪ ಅಂತಂದ್ರೆ ಎರಡುನೂರು ಕೋಟಿಗಿಂತ ಹೆಚ್ಚಿನ ಠೇವಣಿಯನ್ನು ಹೊಂದಕ್ಕಂತಹ ಒಂದು ಆರು ಬೃಹತ್ ವಾಣಿಜ್ಯ ಬ್ಯಾಂಕುಗಳನ್ನು ರಾಷ್ಟ್ರೀಕರಣ ಮಾಡಲಾಯಿತು. ಎಷ್ಟರಲ್ಲಿ? ಏಪ್ರಿಲ್ ಹದಿನೈದು ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ. ಇದರಿಂದಾಗಿ ಶೇಕಡಾ ತೊಂಬತ್ತರಷ್ಟು ಬ್ಯಾಂಕೋದ್ಯಮ ವ್ಯವಹಾರವನ್ನು ಸರ್ಕಾರವು ತನ್ನ ನಿಯಂತ್ರಣಕ್ಕೆ ತೆಗೆದುಕೊಳ್ಳಲ ತೆಗೆದುಕೊಳ್ಳಲು ಸಾಧ್ಯವಾಯಿತು. ಇವು ಯಾವ್ಯಾವಪ್ಪ ಅಂತಂದ್ರೆ ಎರಡನೆಯ ಸುತ್ತಿನಲ್ಲಿ ರಾಷ್ಟ್ರೀಕರಣಗೊಳ್ಳದ ಆರು ಬ್ಯಾಂಕುಗಳೇನಪ್ಪ ಅಂತಂದ್ರೆ ಮೊದಲನೇದು Vijaya Bank, Corporation Bank, Andhra Bank, the New Bank of India, the Oriental Bank of Commerce, the Punjab and Sind Bank. ಇವು ಏನಪ್ಪ ಅಂತಂದ್ರೆ ಆರು ಬ್ಯಾಂಕ್ಗಳು ಏಪ್ರಿಲ್ ಹದಿನೈದು ಹತ್ತೊಂಬತ್ತು ನೂರ ಎಂಬತ್ತರಂದು ಇವು ರಾಷ್ಟ್ರೀಕರಣ ಮಾಡಲಾಯಿತು. ಪ್ರಸ್ತುತದಲ್ಲಿ ಬ್ಯಾಂಕೋದ್ಯಮದ ವ್ಯವಹಾರಗಳ ವಿಸ್ತರಣೆಯನ್ನು ಗಮನಿಸಿದಾಗ ರಾಷ್ಟ್ರೀಕರಣದ ಉದ್ದೇಶವು ಬಹಳಷ್ಟು ಬಹಳಷ್ಟು ಸಾಧನೆಯಾಗಿದೆ ಎಂಬ ಸಂಗತಿ ನಿರ್ವಿತವಾಗಿದೆ ತಿಳಿದು ಬರುತ್ತದೆ. ರಾಷ್ಟ್ರೀಕರಣದೋತ್ತರ ಅವಧಿಯಲ್ಲಿ ಬ್ಯಾಂಕುಗಳ ಶಾಖೆಗಳನ್ನು ತೆರೆಯುವಿಕೆ, ಸಾಲ ನೀಡಿಕೆ ಮತ್ತು ಠೇವಣಿ ಸಂಗ್ರಹಣೆಯಲ್ಲಿ ಕಾರ್ಯಗಳನ್ನು ಗ್ರಾಮೀಣ ಪ್ರದೇಶಗಳಲ್ಲಿ ವಿಶೇಷ ಪ್ರಾಶಸ್ತ್ಯ ನೀಡಿವೆ. ಇಡೀ ಬ್ಯಾಂಕೋದ್ಯಮ ವ್ಯವಸ್ಥೆಯು ದೊಡ್ಡ ಗ್ರಾಹಕದಿಂದ ಚಿಕ್ಕ ಹಾಗೂ ದುರ್ಬಲ ವರ್ಗಗಳ ಗ್ರಾಹಕರ ಪರವಾಗಿ ಪರಿವರ್ತನೆಗೊಂಡಿರುವುದು ರಾಷ್ಟ್ರೀಕರಣದ ನಂತರದ ಅತಿ ಮುಖ್ಯ ಬೆಳವಣಿಗೆಯಾಗಿದೆ ಅಂತಕ್ಕಂಥ ಈ ಒಂದು ವಾಣಿಜ್ಯ ಬ್ಯಾಂಕುಗಳ ರಾಷ್ಟ್ರೀಕರಣದಲ್ಲಿ ಇದು ಬರ್ತಕ್ಕಂಥ ಒಂದು ವಿಷಯ ಅಂತ ಹೇಳ್ಬೋದು. ಇನ್ನೇನಪ್ಪ ಅಂತಂದ್ರೆ ಹನ್ನೆರಡನೇದಾಗಿ ಬರ್ತಕ್ಕಂಥ ಹನ್ನೆರಡನೇದಾಗಿ ಬರ್ತಕ್ಕಂತಹ ಒಂದು ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕುಗಳು. ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕುಗಳಲ್ಲಿ ಯಾವ ರೀತಿ ಇದೆ ಅಂತಕ್ಕಂಥ ನೋಡೋದಾದರೆ, ಇಲ್ಲಿ ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕುಗಳ ಸ್ಥಾಪನೆಯು ಭಾರತದ ಬ್ಯಾಂಕೋದ್ಯಮದ ಮತ್ತೊಂದು ಮೈಲುಗಲ್ಲು. ಹತ್ತೊಂಬತ್ತು ನೂರ ಎಪ್ಪತ್ತೆರಡರ ಫೆಬ್ರವರಿಯಲ್ಲಿ ವರದಿ ಸಲ್ಲಿಸಿದ ಆರ್ ಜೆ ಸರೈ ಅವರು ನೇತೃತ್ವದಲ್ಲಿ ಬ್ಯಾಂಕೋದ್ಯಮ ಆಯೋಗದ ಶಿಫಾರಸ್ಸಿನ ಮೇರೆಗೆ ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ದೇಶದ ಆಯ್ದ ಪ್ರದೇಶಗಳಲ್ಲಿ ಐದು ಬ್ಯಾಂಕುಗಳನ್ನು ಪ್ರಾಯೋಗಿಕವಾಗಿ ಸ್ಥಾಪನೆ ಮಾಡಲಾಯಿತು. ಒಂದು ಆರ್ ಜೆ ಸೈಯರ್ ನೇತೃತ್ವದಲ್ಲಿ ಏನು ಮಾಡ್ತೈತಿ, ಅವರ ಸಹಯೋಗದೊಂದಿಗೆ ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಏನು ಮಾಡ್ತೈತಿ, ದೇಶದ ಆಯ್ದ ಪ್ರದೇಶಗಳಲ್ಲಿ ಐದು ಬ್ಯಾಂಕುಗಳನ್ನು ಪ್ರಾಯೋಗಿಕವಾಗಿ ಏನು ಮಾಡ್ತೈತಿ, ಇದು ಸ್ಥಾಪನೆ ಮಾಡ್ತೈತಿ. ಎರಡು ಸಾವಿರದ ಹದಿಮೂರರಲ್ಲಿ ದೇಶಾದ್ಯಂತ ಎಂಬತ್ನಾಲ್ಕು ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕುಗಳಿದ್ದು ಅವುಗಳ ಶಾಖೆಗಳಲ್ಲಿ ಈ ಸಂಖ್ಯೆ ಏನಪ್ಪ ಅಂತಂದ್ರೆ ಹದಿನೈದು ಸಾವಿರದ ಒಂದುನೂರ ಏಳು ಆಗಿತ್ತು. ಆ ಬ್ಯಾಂಕುಗಳ ಸಂಗ್ರಹಿಸಿದ ಠೇವಣಿಗಳ ಒಟ್ಟು ಮೊತ್ತ ಒಂದು ಲಕ್ಷದ ಹದಿನೇಳು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಕೋಟಿ ರೂಪಾಯಿಗಳ ಮತ್ತು ಇವು ನೀಡಿರುವ ಸಾಲಗಳ ಮೊತ್ತ ಕೋಟಿ ರೂಪಾಯಿಗಳಲ್ಲಿವೆ. ಗ್ರಾಮೀಣ ಸಮುದಾಯಕ್ಕೆ ಅಗತ್ಯವಿರುವ ಸಾಲ ಸೌಲಭ್ಯಗಳನ್ನು ಈ ಸಾಲ ಸೌಲಭ್ಯಗಳನ್ನು ಪೂರೈಸಲು ಕೇವಲ ವಾಣಿಜ್ಯ ಬ್ಯಾಂಕುಗಳು ಸಾಕಾರವಾಗುವುದಿಲ್ಲವೆಂದು ಈ ಬ್ಯಾಂಕುಗಳನ್ನು ಸ್ಥಾಪಿಸಲಾಗಿದೆ. ಸಣ್ಣ ಮತ್ತು ಅತಿ ಸಣ್ಣ ರೈತರು, ಕೃಷಿ ಕಾರ್ಮಿಕರು, ಕುಶಲಕರ್ಮಿಗಳು ಮತ್ತು ಸಣ್ಣ ಕೈಗಾರಿಕೋದ್ಯಮಿಗಳಿಗೆ ಹಣಕಾಸಿನ ನೆರವು ನೀಡುವುದು ಈ ಬ್ಯಾಂಕುಗಳ ಧ್ಯೇಯವಾಗಿದೆ ಅಂತಕ್ಕಂಥ ಈ ಒಂದು ಈ ಹದಿಮೂರು ಹನ್ನೆರಡನೇದಾತಕ್ಕಂಥ ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕುಗಳಲ್ಲಿ ಈ ರೀತಿಯಾದಂಥ ಹೇಳಬಹುದಾಗಿದೆ. ಇನ್ನು ಹದಿಮೂರನೇದಾಗಿ ಬರ್ತಕ್ಕಂಥ ಸೇವಾ ವಲಯ ಬ್ಯಾಂಕ್ ಮಾರ್ಗ. ಇಲ್ಲಿ ಗ್ರಾಮೀಣ ಅಭಿವೃದ್ಧಿಗಾಗಿ ಏಪ್ರಿಲ್ ಒಂದು ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಂದು ಜಾರಿಯಲ್ಲಿ ತರಲಾದ ಹೊಸ ಯೋಜನೆಗೆ ಸೇವಾ ವಲಯ ಮಾರ್ಗ. ಈ ಯೋಜನೆಯ ಪ್ರಕಾರ ವಾಣಿಜ್ಯ ಬ್ಯಾಂಕಿನ ಪ್ರತಿಯೊಂದು ಶಾಖೆಯು ಕೇವಲ ನಿರ್ದಿಷ್ಟ ಹಳ್ಳಿಗಳಿಗೆ ಮಾತ್ರ ತನ್ನ ಸೇವೆಗಳನ್ನು ಒದಗಿಸಲು ಪ್ರಯತ್ನಗಳನ್ನು ಬ್ಯಾಂಕಿನ ಪ್ರತಿಯೊಂದು ಶಾಖೆಯು ಕೇವಲ ನಿರ್ದಿಷ್ಟ ಹಳ್ಳಿಗಳಿಗೆ ಮಾತ್ರ ತನ್ನ ಸೇವೆಗಳನ್ನು ಒದಗಿಸಲು ಪ್ರಯತ್ನಗಳನ್ನು ಕೇಂದ್ರೀಕರಿಸಬೇಕಾಗುತ್ತೈತಿ. ಪ್ರತಿಯೊಂದು ಗ್ರಾಮೀಣ ಮತ್ತು ಅರೆ ಪಟ್ಟಣದ ಬ್ಯಾಂಕು ಶಾಖೆಯು ತನ್ನ ಸೇವಾ ಪ್ರದೇಶದ ವ್ಯಾಪ್ತಿಯೊಳಗೆ ಇರುವ ಸುಮಾರು ಹದಿನೈದರಿಂದ ಇಪ್ಪತ್ತೈದು ಹಳ್ಳಿಗಳಿಗೆ ಸಂಬಂಧಿಸಿದಂತೆ ಒಂದು ಸಮಗ್ರ ಪತ್ತು ಯೋಜನೆಯನ್ನು ತಯಾರಿಸಬೇಕಾಗುತ್ತೈತಿ. ಶಾಖಾ ಪತ್ತು ಯೋಜನೆಗಳನ್ನು ಒಟ್ಟುಗೂಡಿಸಿ ಕ್ಷೇತ್ರ ಯೋಜನೆಗಳು ಮತ್ತು ಜಿಲ್ಲಾ ಯೋಜನೆಗಳನ್ನಾಗಿ ಮಾಡಲಾಗುತ್ತದೆ. ಪ್ರತಿಯೊಂದು ಶಾಖೆಯು ತಯಾರಿಸುವ ಮತ್ತು ಪತ್ತು ಯೋಜನೆಯ ತನ್ನ ಸೇವಾ ಪ್ರದೇಶಗಳಲ್ಲಿರುವ ಪ್ರತಿಯೊಂದು ಹಳ್ಳಿಯ ಸಮಗ್ರ ಅಭಿವೃದ್ಧಿಗೆ ಪ್ರಾಶಸ್ತ್ಯವನ್ನು ನೀಡಬೇಕಾಗುತ್ತೈತಿ ಅಂತಕ್ಕಂಥ ಒಂದು ಹದಿಮೂರನೇ ಪಾಯಿಂಟ್ ಆದಂಥ ಸೇವಾ ವಲಯ ಮಾರ್ಗದಲ್ಲಿ ಈ ರೀತಿಯಾದಂಥ ಹೇಳಲಾಗಿದೆ ಅಂತ ಹೇಳ್ಬೋದು. ಇನ್ನೇನಪ್ಪ ಅಂತಂದ್ರೆ ಹದಿನಾಲ್ಕನೇದಾಗಿ ಬರ್ತಕ್ಕಂತಹ ಸ್ವಸಹಾಯ ಗುಂಪು ಅಥವಾ ಬ್ಯಾಂಕು ಜೋಡಣೆ.
ಇಲ್ಲಿ ಭಾರತದಲ್ಲಿ ಕಳೆದ ಮೂವತ್ತೈದು ವರ್ಷಗಳಿಗಿಂದಾಚೆಗೆ ಬ್ಯಾಂಕೋದ್ಯಮ ಜಾಲವು ಗಮನಾರ್ಹವಾಗಿ ಮತ್ತು ಶೀಘ್ರಗತಿಯಲ್ಲಿ ವಿಸ್ತರಿಸಿದ್ದರೂ ಸಹ ಜನರು ಸಾಲಕ್ಕಾಗಿ ಹಣದ ಲೇವಾದೇವಿಗಾರರು, ಸಾಹುಕಾರರು, ಹಣದ ದಲ್ಲಾಳಿಗಳು, ವರ್ತಕರು ಮೊದಲಾದರನ್ನೊಡಗಡೆ ಸಾಂಸ್ಥಿಕವಾದ ಮೂಲಗಳನ್ನು ಹೆಚ್ಚಾಗಿ ಅವಲಂಬಿಸಬೇಕಾಗಿ ದುರಸ್ತಿ ಇತ್ತು. ಈ ಕಳೆದ ಮೂವತ್ತೈದು ವರ್ಷಗಳಿಂದ ಏನಪ್ಪ ಅಂತಂದ್ರೆ ಬ್ಯಾಂಕುಗಳ ಜಾಲವು ಒಂದು ಅತಿ ಶೀಘ್ರದಲ್ಲಿ ಒಂದು ವಿಸ್ತಾರಗೋಸ್ಕರವಾಗಿ ಸಾಲವನ್ನು ನೀಡುವುದಕ್ಕೋಸ್ಕರವಾಗಿ ಸಹ ಈ ಒಂದು ಲೇವಾದೇವಿಗಾರರು ಮತ್ತು ಸಾಹುಕಾರರು, ದಲ್ಲಾಳಿಗಳು, ಈ ವರ್ತಕರು ಏನು ಮಾಡ್ತಾರೆ ಅವರನ್ನೇ ಅವಲಂಬಿವಾದಂಥ ಒಂದು ದುಸ್ಥಿತಿ ಏನಪ್ಪ ಅಂತಂದ್ರೆ ಇಲ್ಲಿ ಇತ್ತು. ಇದರಿಂದಾಗಿ ಬಡ ವರ್ಗಗಳ ಜನರ, ಅದರಲ್ಲಿಯೂ ಗ್ರಾಮೀಣ ವರ್ಗದ ಜನರು ಸುಲಭ ಸಾಲ ಸೌಲಭ್ಯಗಳಿಂದ ವಂಚಿತರಾಗಬೇಕಾದ ಸ್ಥಿತಿ ಮುಂದುವರೆತಿತ್ತು. ಇದರಿಂದಾಗಿ ಏನು ಮಾಡ್ತಿದ್ರು ಬಡ ವರ್ಗಗಳ ಜನರು, ಅದರಲ್ಲಿ ಸಹ ಈ ಗ್ರಾಮೀಣ ಬಡ ಬಡ ವರ್ಗದ ಜನರು ಏನು ಮಾಡ್ತಾರ ಈ ಸುಲಭ ಸಾಲ ಸೌಲಭ್ಯಗಳಿಂದ ವಂಚಿತರಾಗಬೇಕಾದಂಥ ಒಂದು ಸ್ಥಿತಿ ಇಲ್ಲಿ ಮುಂದುವರ್ತಾ ಬಂದಿತ್ತು. ಹತ್ತೊಂಬತ್ತು ನೂರ ಎಂಬತ್ತೊಂದರ ಅಖಿಲ ಭಾರತೀಯ ಸಾಲ ಮತ್ತು ಹೂಡಿಕೆ ಸಮೀಕ್ಷೆಯ ಪ್ರಕಾರ ಗ್ರಾಮೀಣ ಕುಟುಂಬಗಳ ತಮ್ಮ ಒಟ್ಟು ಸಾಲದ ಕೋರಿಕೆಗಳಲ್ಲಿ ಶೇಕಡ ಮೂವತ್ತೆಂಟರಷ್ಟು ಸಾಂಸ್ಥಿಕ ಮೂಲಗಳನ್ನು ಅವಲಂಬಿಸಿದ್ದವು. ಈ ಹತ್ತೊಂಬತ್ತು ನೂರ ಎಂಬತ್ತೊಂದರ ಅಖಿಲ ಭಾರತೀಯ ಸಾಲ ಮತ್ತು ಹೂಡಿಕೆ ಸಮೀಕ್ಷೆ ಪ್ರಕಾರ ಏನು ಮಾಡ್ತೈತಿ, ಗ್ರಾಮೀಣ ಕುಟುಂಬಗಳ ಮತ್ತು ತಮ್ಮ ಒಟ್ಟು ಸಾಲದ ಕೋರಿಕೆಗಳಲ್ಲಿ ಶೇಕಡ ಮೂವತ್ತೆಂಟರಷ್ಟೇ ಸಾಂಸ್ಥಿಕವಾಗಿ ಮೂಲಗಳನ್ನು ಇಲ್ಲಿ ಅವಲಂಬನೆ ಮಾಡಲಾಗ್ತೈತಿ ಅಂತಕ್ಕಂಥ ಈ ಒಂದು ಸ್ವಸಹಾಯ ಗುಂಪು ಬ್ಯಾಂಕು ಜೋಡಣೆಯಲ್ಲಿ ಬರ್ತಕ್ಕಂಥ ವಿಷಯಗಳಂತ ಹೇಳ್ಬೋದು. ಇನ್ನೇನಪ್ಪ ಅಂತಂದ್ರೆ ಕೊನೆಯದಾಗಿ ನೋಡ್ಬೇಕಪ್ಪ ಅಂತಂದ್ರೆ ಉಪಸಂಹಾರ. ಇಲ್ಲಿ ಹಣದ ಲೇವಾದೇವಿಗಾರರ ಚಟುವಟಿಕೆಗಳಿಂದ ಬೆಳೆದು ಬಂದ ಭಾರತದ ಬ್ಯಾಂಕೋದ್ಯಮವು ಇದು ಒಂದು ನಿರ್ಣಾಯಕ ಮಜಲನ್ನು ತಲುಪಿದೆ. ಹತ್ತೊಂಬತ್ತು ನೂರ ಅರವತ್ತು ಎಪ್ಪತ್ತರ ದಶಕದ ಕೊನೆಯಲ್ಲಿ ಕೈಗೊಂಡ ವಾಣಿಜ್ಯ ಬ್ಯಾಂಕುಗಳ ರಾಷ್ಟ್ರೀಕರಣವು ಬ್ಯಾಂಕೋದ್ಯಮಕ್ಕೆ ಒಂದು ಉತ್ತಮ ನೆಲೆಯನ್ನು ಒದಗಿಸಲು ಸಹ ಸಹಕಾರಿಯಾದುದೇ ಅಲ್ಲದೆ ಅದನ್ನು ದುರ್ಬಲ ವರ್ಗಗಳ ಜನತೆಗೆ ಬಾಗಿಲಿಗೆ ಕೊಂಡೊಯ್ಯಲು ನೆರವಾಯಿತು. ಹತ್ತೊಂಬತ್ತು ನೂರ ಅರವತ್ತು ಎಪ್ಪತ್ತರಲ್ಲಿ ಏನಪ್ಪ ಅಂತಂದ್ರೆ ಆ ದಶಕದ ಕೊನೆಯಲ್ಲಿ ಕೈಗೊಂಡುವಂತಹ ಒಂದು ವಾಣಿಜ್ಯ ಬ್ಯಾಂಕುಗಳ ರಾಷ್ಟ್ರೀಕರಣದಿಂದಾಗಿ ಈ ಒಂದು ಈ ಸಹಕಾರದಲ್ಲಿ ಅದಲ್ಲದೆ ಅದನ್ನು ದುರ್ಬಲ ವರ್ಗಗಳ ಜನತೆಗೆ ಒಂದು ಬಾಗಿಲಿಗೆ ಕೊಂಡೊಯ್ಯುವಂಥ ಒಂದು ಸರ್ಕಾರದ ಸಾಲಗಳನ್ನು ಇದು ನೆರವಾಗ್ತಿತ್ತು. ಹತ್ತೊಂಬತ್ತು ನೂರ ಎಪ್ಪತ್ತರ ದಶಕದಲ್ಲಿ ಬ್ಯಾಂಕೋದ್ಯಮವು ಗಮನಾರ್ಹವಾಗಿ ವಿಸ್ತರಣೆ ಹೊಂದಿತ್ತು. ಹತ್ತೊಂಬತ್ತು ನೂರ ಎಂಬತ್ತ್ಮೂರರಲ್ಲಿ ಬ್ಯಾಂಕೋದ್ಯಮ ನಿಯಂತ್ರಣ ಅಧೀನದಲ್ಲಿ ಅಧಿನಿಯಮಕ್ಕೆ ತಿದ್ದುಪಡಿ ತರುವ ಮೂಲಕ ಭಾರತದ ರಿಸರ್ವ್ ಬ್ಯಾಂಕಿಗೆ ಬ್ಯಾಂಕುಗಳ ಉದ್ದರಿ ನೀತಿಯ ಮೇಲೆ ಹೆಚ್ಚಿನ ನಿಯಂತ್ರಣಾಧಿಕಾರವನ್ನು ಕರುಣಿಸಲಾಯಿತು. ಇನ್ನು ಹತ್ತೊಂಬತ್ತು ನೂರ ಎಂಬತ್ತರ ದಶಕದಲ್ಲಿಯ ಬ್ಯಾಂಕೋದ್ಯಮವು ಹಲವು ವಿಶೇಷ ಯೋಜನೆಗಳ ಮೂಲಕ ಜನಸಾಮಾನ್ಯರನ್ನು ತಲುಪಿಲು ತಲುಪಿತು. ಬ್ಯಾಂಕುಗಳ ಮೂಲಕ ಈ ಒಂದು ಕಾರ್ಯಗಳಾದ ಠೇವಣಿ ಸಂಗ್ರಹಣೆ ಮತ್ತು ಸಾಲ ನೀಡಿಕೆಯಲ್ಲಿ ಗಣನೀಯವಾದಂಥ ವಿಸ್ತರಣೆಯಾಯಿತು. ಈಗ ಬ್ಯಾಂಕುಗಳ ಕಾರ್ಯನಿರ್ವಹಣೆಯಲ್ಲಿ ಗಣಕಯಂತ್ರಗಳನ್ನು ಒದಗಿಸಲಾಗಿತ್ತು. ಚೆಕ್ಕುಗಳು, ಹುಂಡಿಗಳು ಮತ್ತು ಬ್ಯಾಂಕ್ ಡ್ರಾಫ್ಟ್ಸ್ ಮುಂತಾದ ಬ್ಯಾಂಕು ಹಣದ ಬಳಕೆ ವಿಸ್ತರಿಸುತ್ತಾ ಮುಂದುವರೆದ ಪಾಶ್ಚಿಮಾತ್ಯ ದೇಶಗಳಲ್ಲಿರುವ ಮಟ್ಟಗಳಲ್ಲಿರ್ತಕ್ಕಂಥ ಭಾರತದ ಬ್ಯಾಂಕೋದ್ಯಮವು ಇದು ಒಂದು ಸಾಕಷ್ಟು ಪಕ್ವ ಹಂತದಲ್ಲಿ ತಲುಪಿತ್ತು ಅಂತಕ್ಕಂಥ ಈ ಒಂದು ಹದಿನಾಲ್ಕು ಪಾಯಿಂಟ್ಗಳಂತಂದರೆ ಈ ಒಂದು ಭಾರತದಲ್ಲಿ ಬ್ಯಾಂಕುಗಳು ಯಾವ ರೀತಿಯಾದಂತಹ ಬ್ಯಾಂಕೋದ್ಯಮಗಳು ಯಾವ ರೀತಿಯಾದಂತಹ ಬೆಳವಣಿಗೆ ಹೊಂದಿತು ಅಂತಕ್ಕಂಥ ಇಷ್ಟೇನಪ್ಪ ಅಂತಂದ್ರೆ ಇಷ್ಟು ವಿಷಯಗಳೇ ನಾವು ತಿಳ್ಕೊಂಡೇವು ಅಂತ ಹೇಳ್ಬೋದು. ಇಷ್ಟೇನಪ್ಪ ಅಂತಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂತಹ ಮಾಹಿತಿ. ಇದೇ ರೀತಿ ಪ್ರತಿದಿನ ವೀಡಿಯೋಗಳು ನೋಡಬೇಕಂತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ಲೈಕನ್ ಪ್ರೆಸ್ ಮಾಡ್ತಾ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡ್ತಾರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕುವ ವೀಡಿಯೋಗಳ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.